ಅಕ್ಕ, ಟೈಮ್ ಆಯ್ತು, ಬನ್ನಿ.
ಬಂದೆ ಬಂದೆ, ನಡಿ ಹೋಗೋಣ.
ಸಾಕೇನೋ ಮೈ ಮೇಲೆ ಹಾಕೊಂಡಿರೋದು.
ಯಾಕೆ ಇವಳು ನನ್ನನ್ನು ಹೀಗೆ ನೋಡ್ತಿದ್ದಾಳೆ?
ಶೋಕಿರಾಣಿ, ಇದಕ್ಕೆಲ್ಲ ಏನು ಕಡಿಮೆ ಇಲ್ಲ.
ಇವತ್ತು ನಾನು ಜ್ವರ ಬಂದು ಮಲ್ಕೊಳ್ಳೋದು ಗ್ಯಾರಂಟಿ.
ಇವಳು ನೋಡಿದ್ರೆ ಹಿಂಗಿದ್ದಾಳೆ, ಇವಳ ಮುಂದೆ ನಾನೇನು ಕಡಿಮೆ ಇಲ್ಲ ತಾನೇ? ಚೆನ್ನಾಗೇ ಇದ್ದೀನಿ ಬಿಡು ನಾನು.
ಇದೊಂದು ದೃಷ್ಟಿಗೊಂಬೆ, ನಾನು ಎಲ್ಲೋದ್ರೂ ಯಾಕ ಯಾಕ ಅಂತ ನನ್ನ ಬೆನ್ನಿಂದನೇ ಬಿದ್ದಿರುತ್ತೆ. ಇವತ್ತಂತೂ ನನ್ನನ್ನೇನು ಕೇಳದೆ ಹೋದ್ರೆ ಸಾಕಪ್ಪ ದೇವ್ರೆ.
ಅಕ್ಕ, ರೆಡಿನಾ? ಹೋಗೋಣ?
ಹ್ಞೂ, ರೆಡಿ ರೆಡಿ, ನಡಿ ಹೋಗೋಣ.
ಗಿಫ್ಟ್ ಏನು ತಗೊಂಡಿದ್ಯಾ ಅಕ್ಕ?
ಗಿಫ್ಟ್ ತಗೊಳಕ್ ಟೈಮ್ ಸಿಗ್ಲಿಲ್ಲ ಕಣೆ, ಅದಕ್ಕೆ 501 ರೂಪಾಯಿ ಕೊಟ್ಬಿಡ್ತೀನಿ.
501 ರೂಪಾಯಿ ಕೊಡ್ತಾಳಂತೆ. ಮೈ ಮೇಲೆ ಇಷ್ಟೊಂದು ಚಿನ್ನ ಹಾಕೊಂಡಿದ್ದಾಳೆ, 1001 ರೂಪಾಯಿ ಕೊಡೋಕ್ಕಾಗಲ್ವಾ?
ಹೌದು, ನೀನೇನೆ ಕೊಡ್ತಿದ್ಯಾ?
ಗಿಫ್ಟ್ ತರಕ್ಕೆ ಅಂತಲೇ ಹೋಗಿದೆ ಕಣಕ್ಕ, ಯಾಕೋ ಯಾವುದು ಚೆನ್ನಾಗಿಲ್ಲ, ಅದಕ್ಕೆ ಬಂದ್ಬಿಟ್ಟೆ ನಾನು ದುಡ್ಡೇ ಕೊಡೋಣ ಅಂತ.
ಇಷ್ಟು ಚೆನ್ನಾಗಿ ರೆಡಿ ಆಗ್ಬಿಟ್ಟು ಬಂದಿದ್ಯಾ, ಕೈಗಳಿಗೆ ಬಳೆ ಹಾಕೊಂಡು ಬರೋದಲ್ವೇನೆ?
ಬಳೆನೇ ಯಾಕೋ ಬಂದಿಲ್ಲ, ಮರ್ತೋಗ್ಬಿಟ್ಟೆ ಕಣಕ್ಕ. ಹೆಂಗಿರು ನಿನ್ ಬಳೆ ಅಂಗಡಿನೇ ಇಟ್ಟಿದ್ಯಲ್ಲ, ಬಾ ಬಳೆ ಕೊಡು.
ಕೇಳ್ತಿರೋದೇ ಓಸಿ, ಅದ್ರಲ್ಲಿ ಡಿಮ್ಯಾಂಡ್ ಬೇರೆ ಮಾಡ್ತಾಳೆ. ಇರಲಿ, ನೋಡ್ಕೊತೀನಿ. ಸರಿ ಇರು, ತರ್ತೀನಿ. ತಗೊಳ್ಳೆ, ಯಾವ್ದು ಬೇಕೋ ತಗೋ.
ಇದೆಲ್ಲ ಕಣಕ್ಕ, ನಿನ್ನ ಹತ್ರ ಫ್ಯಾನ್ಸಿ ಇದ್ವಲ್ಲ ಅವು.
ತಗೋ, ಯಾವ್ದು ಬೇಕೋ ತಗೋ.
ಅಯ್ಯೋ, ಎಷ್ಟೊಂದು ಬಳೆಗಳಿದೆಯಲ್ಲಪ್ಪ, ಯಾವ್ದು ತೊಗೊಳ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ.
ಅಯ್ಯೋ, ಯಾವ್ದು ತಗೋತಾಳೋ ಏನೋ, ಎಲ್ಲ ಎಷ್ಟು ಕಷ್ಟಪಟ್ಟಿಟ್ಟಿದ್ದೆ, ಎಲ್ಲ ಹಾಕ್ಕೊಂಡು ಹಾಳು ಮಾಡ್ತಾ ಇದ್ದಾಳೆ. ಏನು ಮಾಡ್ಲೋ ಏನೋ. ಅಯ್ಯೋ, ಅವಳ ಸೈಜ್ ಅಲ್ವೇ ಅಲ್ಲ, ಎಲ್ಲ ಹಾಕೊಂಡು ಹಾಕೊಂಡು ಹಾಳು ಮಾಡ್ತಾ ಇದ್ದಾಳಲ್ಲ. ಇರೋದು ಜರಿ ಸೀರೆ, ಅದಕ್ಕೆ ಯಾರು ಫ್ಯಾನ್ಸಿ ಬಳೆಗಳು ಹಾಕೊಳ್ಳಲ್ಲ. ತಗೋ, ಇವನ್ನ ಹಾಕೋ ಸಾಕು. ಇವಳಿಂದ ಎಲ್ಲ ಉಳಿಸ್ಕೊಂಡು ಎತ್ತಿಟ್ಕೊಳ್ಳೋದೇ ದೊಡ್ಡ ಚಾಲೆಂಜ್ ಆಗೋಗಿದೆ ನನಗೆ.
ಬಳೆ ಮುಟ್ಟಿದ್ದಕ್ಕೆ ಏನೋ ಗಂಟು ಕರ್ಗೋಯ್ತು ಅನ್ನೋ ಥರ ಆಡ್ತಾ ಇದ್ದಾಳೆ ಇವಳು.
ಹೋಗೋಣ, ಲೇಟ್ ಆಯ್ತು.
ಏಯ್, ಇದೇನಕ್ಕ ಇದು ಕವರ್ ಇಷ್ಟೊಂದು ಚೆನ್ನಾಗೈತೆ?
ಮುಯಿ ಕವರ್ ಕಣೆ.
ಮುಯಿ ಕವರ? ಅಯ್ಯೋ, ನಾನು ತರೋದೇ ಮರ್ತೋಗ್ಬಿಟ್ಟೆ, ನನ್ಗೊಂದಿದ್ರೆ ಕೊಡಕ್ಕ.
ಸರಿನಮ್ಮ, ತಗೊಳ್ಳೆ.
ಏಯ್, ಇಷ್ಟೊಂದು ಇಟ್ಬಿಟ್ಟಿದ್ಯಾ ಅಕ್ಕ?
ಎಲ್ಲಾನು ಬಂದು ನನ್ನ ಹತ್ರನೇ ಬಂದು ಇಸ್ಕೊಂಡು ಹೋಗ್ತೀಯಾ? ಇಲ್ಲೇ ಬಂದು ಇದ್ಬಿಡ್ಬಾರ್ದಾ?
ನನಗೂ ಮನೆ ಮಠ ಇದೆ, ಹಂಗೆಲ್ಲ ಯಾರ್ಯಾರ ಮನೆಗೂ ಬಂದು ಇರೋಕ್ಕಾಗಲ್ಲ. ಬಾ ಹೋಗೋಣ ಮೊದಲು.
ನಡಿಯಮ್ಮ, ಹೋಗೋಣ. ಅಯ್ಯೋ ಅಯ್ಯೋ ಅಯ್ಯೋ, ಏನೇ ಇದು ಹಾಲ್ ಇಷ್ಟು ಚೆನ್ನಾಗಿದೆ. ಕಡಿಮೆ ಅಂದರೂ 4-5 ಲಕ್ಷ ಬಾಡಿಗೆ ಇರುತ್ತೆ ಒಂದು ದಿನಕ್ಕಿದು.
ಏ, ಸುಮ್ ಕೂತ್ಕೊಳಕ, ಎಲ್ಲ ಸಭಾಭವನದಲ್ಲಿ ಸಿಗ್ತವೆ. 50% ಬೇಕಂದ್ರೆ ಹೇಳು, ನಾನೇ ಕೊಡಿಸ್ತೀನಿ ನಿನಗೆ.
ಹೌದಾ?
ಹ್ಞೂ, ನಿನಗೇನು ಗೊತ್ತಿಲ್ಲ, ಸುಮ್ ಕೂತ್ಕೋ ನೀನು.
ಸರಿ ಬಿಡಮ್ಮ. ಹುಡುಗಿ ಮೈ ಮೇಲೆ ಎಲ್ಲ ಚಿನ್ನಾನೇ ಅಂತ ಕಣೆ ಹಾಕಿರೋದು, 750,000 ಹಾಕಿದ್ದಾರೆ.
ಏ, ಸುಮ್ಮನೆ ಇರಕ್ಕ, ಅದು ನೋಡಿದ್ರೆ ಚಿನ್ನ ಥರನ ಕಾಣಿಸ್ತೈತೆ, ಉಮಾಗೋಳ್ ಥರ ಕಾಣಿಸ್ತೈತೆ. ನಿನಗೆ ಕಣ್ಣು ಕಾಣಿಸಲ್ಲ, ಆ ಚಿನ್ನ ಯಾವುದು ಉಮಾಗೋಳ್ ಯಾವುದು ಅಂತಾನೂ ಗೊತ್ತಾಗಲ್ವಲ್ಲಕ್ಕ ನಿನಗೆ.
ಈ ಜೋಡಿ ಏಳ್ ಮಾಡಿಸ್ದಂಗಿದೆ ಅಲ್ಲ?
ನೀನೇ ಮೆಚ್ಕೋಬೇಕು ಹುಡ್ಗ ಹುಡುಗಿ ಜೋಡಿನ. ಹುಡುಗಿ ನೋಡಿದ್ರೆ ಹುಡುಗನ್ಗಿಂತ ಹೈಟ್ ಅವಳೆ, ಹುಡುಗ ನೋಡಿದ್ರೆ ದಪ್ಪ, ಏನ್ ಚಂದವೋ ಏನೋ ಬಿಡು. ಎಷ್ಟು ಸೆಕೆ ಆಯ್ತೈತಕ್ಕ, ಎಷ್ಟು ದೊಡ್ಡ ಹಾಲಾದ್ರೆ ಏನು ಒಂದು AC ಹಾಕಿಲ್ಲ. ನಡಿ ನಡಿ, ಫಸ್ಟ್ ಪಂಕ್ತಿ ನಾವೇ ಊಟ ಕೂತ್ಕೊಳ್ಳೋಣ, ಆಮೇಲೆ ಖಾಲಿ ಆಗ್ಬಿಟ್ಟದು.
ನಡಿಯಮ್ಮ.